எல்லாம் தெரியும். பணம், பகல், பேர், ஏதோ உச்சியெல்லாம் பார்த்துட்டேன். பெரிய பெரிய பொலிட்டிஷியன், பெரிய பெரிய இண்டஸ்ட்ரியலிஸ்ட்டு, பெரிய பெரிய விஷயங்கள் அவங்களுக்கெல்லாம் நான் பழகிட்டேன். இந்த சந்தோஷ நிம்மதிக்கு வந்து ஒரு 10% கூட கிடையாது. ஏன்னா அதில் டெம்பரரி மாயம்.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಆರಂಭದಲ್ಲಿ ನಟ rajinikanth ಅವರ ಮಾತನ್ನ ಕೇಳಿಸ್ಕೊಂಡ್ರೆ. ಕೆಲ ಸಮಯದ ಹಿಂದಿನ ವಿಡಿಯೋ ಇದು. ಆಗ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು, ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸವಾಗಿತ್ತು. ಅವತ್ತಿನ ಕಾರ್ಯಕ್ರಮದಲ್ಲಿ ನಟ rajinikanth ಬದುಕಿಗೆ ಸಂಬಂಧಪಟ್ಟ ಹಾಗೆ, ಆಧ್ಯಾತ್ಮಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರವನ್ನ ಮಾತಾಡಿದ್ರು. ಮಾತಾಡುವಾಗ ನನ್ನ ಜೀವನದಲ್ಲಿ ನನಗೆಲ್ಲವೂ ಇದೆ, ಹಣ ಇದೆ, ಆಸ್ತಿ ಇದೆ, ಹೆಸರು ಇದೆ, ಗಣ್ಯ ವ್ಯಕ್ತಿಗಳ ಜೊತೆಗೆ ಸ್ನೇಹ ಸಂಬಂಧ ಇದೆ. ಆದರೆ ಇದೆಲ್ಲವೂ ಇದ್ರೂ ಕೂಡ ಬದುಕಿನಲ್ಲಿ 10% ಸಂತೋಷ ನೆಮ್ಮದಿ ಇಲ್ಲ ಎನ್ನುವ ರೀತಿಯಲ್ಲಿ ಮಾತನಾಡಿದ್ರು. ಆಗ ಆ ವಿಚಾರ ಸಾಕಷ್ಟು ಚರ್ಚೆ ಗ್ರಾಸವಾಗಿತ್ತು. ಮಕ್ಕಳ ಡಿವೋರ್ಸ್ ವಿಚಾರಕ್ಕೆ ನೊಂದ್ಕೊಂಡಿರಬಹುದು ಅಥವಾ ಇನ್ನೇನೋ ಆಗಿರಬಹುದು ಅಂತ. ಪರ್ಟಿಕ್ಯುಲರ್ ಆಗಿ ಇಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಂತ rajinikanth ಅವರು ಪ್ರಸ್ತಾಪ ಮಾಡಿರಲಿಲ್ಲ. ಆದರೆ ಸರ್ವೇ ಸಾಮಾನ್ಯವಾಗಿ ಪ್ರತಿಯೊಬ್ಬರ ಬದುಕಿನಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ, ಬದುಕಿನಲ್ಲಿ ಒಂದು ಹಂತಕ್ಕೆ ರೀಚ್ ಆದ ನಂತರ, ಅದು ಯಶಸ್ಸಿನ ವಿಚಾರದಲ್ಲಾಗಿರ್ಬೋದು, ಹಣದ ವಿಚಾರದಲ್ಲಾಗಿರ್ಬೋದು, ಆ ಹಣದ ಬೆಟ್ಟವನ್ನ ಹತ್ತಿದ ಬಳಿಕ ಅಥವಾ ಯಶಸ್ಸಿನ ಬೆಟ್ಟವನ್ನ ಹತ್ತಿದ ಬಳಿಕ ಪ್ರತಿಯೊಬ್ಬರ ಬದುಕಿನಲ್ಲೂ ಅನ್ಸೋದಕ್ಕೆ ಶುರುವಾಗತ್ತೆ, ನಾನು ಹಣ ಗಳಿಸ್ದೆ, ಯಶಸ್ಸನ್ನ ಗಳಿಸ್ದೆ, ಆದರೆ ಎಲ್ಲೋ ಒಂದು ಕಡೆ ನನಗೆ ನೆಮ್ಮದಿ, ಶಾಂತಿ, ಸಂತೋಷದ ಕೊರತೆ ಇದೆ ಅಂತ. ಪರ್ಟಿಕ್ಯುಲರ್ ಆಗಿ ಇಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಂತಲ್ಲ, ಆದರೆ ಪ್ರತಿಯೊಬ್ಬರ ಬದುಕಿನಲ್ಲೂ ಕೂಡ ಹಾಗನ್ಸತ್ತೆ. ಸರ್ವೇ ಸಾಮಾನ್ಯವಾಗಿ rajinikanth ಅವರಿಗೂ ಕೂಡ ಹಾಗನ್ಸಿರ್ಬೋದು. ಯಾಕಂದ್ರೆ rajinikanth ಅವರ ಬಳಿ ಇವತ್ತು ಎಲ್ಲವೂ ಕೂಡ ಇದೆ, ಆದರೆ ಏನೋ ಇಲ್ಲ ಅಂತ ಅವರಿಗೆ ಅನ್ಸೋದಕ್ಕೆ ಶುರುವಾಗಿರಬಹುದು. ಆಗ ತುಂಬಾ ಜನ rajinikanth ಅವರಿಗೆ ಕೊಟ್ಟಂತ ಸಲಹೆ ಏನಪ್ಪಾ ಅಂದ್ರೆ, ನಿಮಗೆ ಆ ನೆಮ್ಮದಿ ಸಂತೋಷ ಸಿಗಬೇಕು ಅಂದ್ರೆ ಜನ ನಿಮಗೆ ಕೊಟ್ರಲ್ಲ ಅದನ್ನ ಜನಕ್ಕೆ ವಾಪಸ್ ಕೊಡಿ ಅಂತ. ಸಮಾಜ ಸೇವೆ ಮಾಡೋದಕ್ಕೆ ಶುರು ಮಾಡ್ಕೊಳ್ಳಿ, ದಾನ ಧರ್ಮವನ್ನ ಮಾಡೋದಕ್ಕೆ ಶುರು ಮಾಡ್ಕೊಳ್ಳಿ, ಆಗ ನಿಮಗೆ ಸಹಜವಾಗಿ ಸಂತೋಷ ನೆಮ್ಮದಿ ಎಲ್ಲವೂ ಕೂಡ ಬರುತ್ತೆ ಅಂತ. ಅದಾದ ಬಳಿಕ rajinikanth ಅಂತಹ ಪ್ರಯತ್ನವನ್ನ ಆರಂಭಿಸುವುದಕ್ಕೆ ಶುರು ಮಾಡಿಕೊಂಡ್ರು. ಮೊದಲು ಅವರು ಇಟ್ಟಂತ ಹೆಜ್ಜೆ ಅಂದ್ರೆ, ನಾನು ಸಮಾಜ ಸೇವೆ ಮಾಡಬೇಕು, ಜನರಿಗೆ ಏನಾದರೂ ಮಾಡಬೇಕು ಎನ್ನುವ ಕಾರಣಕ್ಕಾಗಿ ರಾಜಕೀಯಕ್ಕೆ ಎಂಟ್ರಿ ಕೊಡುವಂತ ಪ್ರಯತ್ನ ಪಟ್ಟರು. ಹೊಸ ಪಕ್ಷ ಸ್ಥಾಪನೆ ಮಾಡ್ತಾರೆ, ತಮಿಳುನಾಡು ರಾಜಕೀಯದಲ್ಲಿ ಹೊಸ ಬಿರುಗಾಳಿಯನ್ನೇ ಎಬ್ಬಿಸ್ತಾರೆ, ತಮಿಳುನಾಡು ರಾಜಕೀಯದಲ್ಲಿ ಹೊಸ ಸಂಚಲನ ಆಗುತ್ತೆ ಎನ್ನುವ ಮಾತು ಕೇಳಿ ಬಂತು. ಆದರೆ ಅದಾದ ಬಳಿಕ ಅನಾರೋಗ್ಯದ ಕಾರಣವನ್ನ ಒಡ್ಡಿ rajinikanth ರಾಜಕೀಯದಿಂದ ಹಿಂದೆ ಸರಿದ್ರು. ಅದರ ಆಚೆಗೆ ಬೇರೆ ಕಾರಣಗಳು ಇದ್ರೂ ಇರಬಹುದು, ಒಟ್ಟಾರೆಯಾಗಿ ರಾಜಕೀಯದಿಂದ ಹಿಂದೆ ಸರಿದ್ರು. ಅದಾದ ಬಳಿಕ rajinikanth ಯೋಚನೆ ಮಾಡಿದ್ದು, ಜನರ ಸೇವೆಯನ್ನ ಮಾಡಬೇಕು ಅಂದ್ರೆ ರಾಜಕೀಯವೇ ಬೇಕಾಗಿಲ್ಲ, ಅದರ ಆಚೆಗೂ ಕೂಡ ಮಾಡಬಹುದು ಅಂತ. ಅದರ ಮೊದಲ ಪ್ರಾಜೆಕ್ಟ್ ಎನ್ನುವಂತೆ ಇದೀಗ ಆಸ್ಪತ್ರೆ ನಿರ್ಮಾಣ ಕಾರ್ಯವನ್ನ rajinikanth ಮಾಡ್ತಾ ಇದ್ದಾರೆ. ಇದು ಎಲ್ರಿಗೂ ಕೂಡ ಖುಷಿಯ ವಿಚಾರ, ಪ್ರತಿಯೊಬ್ಬರಿಗೂ ಮಾದರಿ ಆಗುವಂತಹ ವಿಚಾರ. ಈ ಮೂಲಕ rajinikanth ಜನ ಕೊಟ್ಟಿದ್ರಲ್ಲ, ಅದರಲ್ಲಿ ಒಂದಷ್ಟು ತಿರುಗಿ ಜನರಿಗೆ ಕೊಡುವಂತ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಎಲ್ಲಿ ಏನು ಎತ್ತ ಅಂತ ಹೇಳ್ತಾ ಹೋಗ್ತೀನಿ ಕೇಳಿ. ಒಂದು ವೇಳೆ ಈ ರೀತಿಯಾಗಿ ಆಸ್ಪತ್ರೆ ನಿರ್ಮಾಣ ಆಗ್ತಿರೋದು ಚೆನ್ನೈನ OMR ರಸ್ತೆಯಿಂದ ತಳಂಬೂರು ಕಡೆಗೆ ಹೋಗುವಂತ ರಸ್ತೆಯಲ್ಲಿ, ತಮಿಳುನಾಡಿನ ಚಂಗಲ್ಪಟ್ಟು ಜಿಲ್ಲೆಯ ತಿರುಪೂರರ ಎನ್ನುವಂತಹ ಆ ಭಾಗದಲ್ಲಿ ಆಸ್ಪತ್ರೆ ನಿರ್ಮಾಣ ಆಗ್ತಾ ಇದೆ. ಆರಂಭದಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿ ಸಿಕ್ಕಿರಲಿಲ್ಲ.
ತುಂಬಾ ಜನ ಇದೊಂದು ರೂಮರ್ ಇರಬಹುದು, ಹಾಗೆ ಹೀಗೆ ಅಂತ ಅಂದ್ಕೊಂಡಿದ್ರು. ಆದರೆ rajinikanth ಅವರ ಆಪ್ತ ಮೂಲಗಳೇ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹಾಗೆ rajinikanth ಅವರ ಸಹೋದರ ಇದರ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ. ಎಷ್ಟು ಜಾಗದಲ್ಲಿ ಆಸ್ಪತ್ರೆ, ಏನ್ ಕತೆ, ಯಾರಿಗೋಸ್ಕರ ಅಂತ ಗಮನಿಸ್ತಾ ಹೋಗೋದಾದ್ರೆ ಬರೋಬ್ಬರಿ 12 ಎಕರೆ ಜಾಗದಲ್ಲಿ ಬೃಹತ್ತಾದಂಥ ಆಸ್ಪತ್ರೆಯನ್ನ ನಿರ್ಮಾಣ ಮಾಡಲಾಗ್ತಾ ಇದೆ. ಇಲ್ಲಿ ಎಲ್ಲಾ ರೀತಿಯಾದಂಥ ಸೌಕರ್ಯವೂ ಕೂಡ ಇರುತ್ತಂತೆ. ಅಂದ್ರೆ ಓರ್ವ ವ್ಯಕ್ತಿ ಆಸ್ಪತ್ರೆಗೆ ಬಂದಾಗ ಆತನಿಗೆ ಏನೆಲ್ಲ ಸೌಲಭ್ಯ ಸಿಗಬೇಕು ಅದೆಲ್ಲವೂ ಕೂಡ ಈ ಆಸ್ಪತ್ರೆಯಲ್ಲಿ ಇರುತ್ತಂತೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ನೀಲನಕ್ಷೆಯನ್ನು ಕೂಡ ಹಾಕಿಕೊಳ್ಳಲಾಗಿದೆ. ಅದರ ಮೊದಲ ಹೆಜ್ಜೆ ಎನ್ನುವಂತೆ ಇದೀಗ 12 ಎಕರೆ ಜಾಗವನ್ನ rajinikanth ಕೊಂಡುಕೊಂಡಿದ್ದಾರೆ. ಇತ್ತೀಚೆಗಷ್ಟೇ ನೋಂದಣಿ ಕಚೇರಿಗೆ ಆ ಜಾಗವನ್ನ ನೋಂದಣಿ ಮಾಡಿಸೋದಿಕ್ಕೂ ಕೂಡ ಆಗಮಿಸಿದ್ರು. ಅಲ್ಲಿಯವರೆಗೂ ಕೂಡ ಯಾರಿಗೂ ಸಣ್ಣ ಸುಳಿವು ಕೂಡ ಸಿಕ್ಕಿರ್ಲಿಲ್ಲ rajinikanth ಈ ರೀತಿಯಾಗಿ ಆಸ್ಪತ್ರೆ ನಿರ್ಮಾಣ ಮಾಡಬಹುದು ಅಂತ. ಆದ್ರೆ 12 ಎಕರೆ ಜಾಗ ಯಾವಾಗ ನೋಂದಣಿಗೆ ಬಂದ್ರೋ ಆಗ ಎಲ್ರಿಗೂ ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿ ಸಿಕ್ತು. ಒಟ್ಟಾರೆಯಾಗಿ ಈ ಆಸ್ಪತ್ರೆಯಲ್ಲಿ ಬಡವರಿಗೆ ಉಚಿತವಾಗಿ ಚಿಕಿತ್ಸೆಯನ್ನ ನೀಡಲಾಗುತ್ತೆ. ಕೇವಲ ಬಡವರಿಗೆ ಹಾಗೆ ಬಡ ಕಲಾವಿದರಿಗೋಸ್ಕರ ಈ ಆಸ್ಪತ್ರೆಯನ್ನ ಮೀಸಲಿಡಲಾಗ್ತಾ ಇದೆ. ಅಲ್ಲಿ ಹೋದಂಥವ್ರು 1 ರೂಪಾಯಿ ಕೂಡ ಖರ್ಚು ಮಾಡುವಂತ ಅವಶ್ಯಕತೆ ಇಲ್ಲ. ಬೇಸಿಕ್ ಅಂತ ಹೇಳಿ ಒಂದು ಮಿನಿಮಮ್ ಪ್ರೈಸ್ ಅಂತ ಏನಾದರೂ ನಿಗದಿ ಮಾಡುವಂತ ಸಾಧ್ಯತೆ ಇದೆ. ಅದರ ಆಚೆಗೆ ಬಹುತೇಕ ಎಲ್ಲವೂ ಕೂಡ ಇಲ್ಲಿ ಉಚಿತವಾಗಿ ಸಿಗುತ್ತೆ. 12 ಎಕರೆ ಜಾಗದಲ್ಲಿ ಚಿಕಿತ್ಸೆ ಅಂದ್ರೆ ಅದು ಸಾಮಾನ್ಯವಾದಂಥ ಸಂಗತಿ ಅಲ್ವೇ ಅಲ್ಲ. ಯಾಕೆ rajinikanth ಈ ಹೆಜ್ಜೆಯನ್ನ ಇಟ್ಟರು ಅಂದ್ರೆ ನಾನು ಆರಂಭದಲ್ಲಿ ಹೇಳಿದ ಹಾಗೆ rajinikanth ಯಾವುದೋ ಒಂದರಲ್ಲಿ ನೆಮ್ಮದಿಯನ್ನ ಹುಡುಕ್ತಾ ಇದ್ರು ಅಂತ ಕಾಣುತ್ತೆ. ಇದರಲ್ಲಿ ಅವರಿಗೆ ನೆಮ್ಮದಿ ಸಿಗುತ್ತೆ ಅಂತ ಅನ್ಸಿರಬಹುದು. ಅದಕ್ಕೂ ಮಿಗಿಲಾಗಿ rajinikanth ತಾನು ಬಂದಂತ ದಾರಿಯನ್ನ ಎಂದಿಗೂ ಕೂಡ ಮರೆತಿಲ್ಲ. ಇವತ್ತು ಕೂಡ ಆ ಸರಳತೆಯನ್ನು ಮೈಗೂಡಿಸ್ಕೊಂಡಿದ್ದಾರೆ. ಅಭಿಮಾನಿಗಳ ಜೊತೆಗೆ ಅಹಂಕಾರವನ್ನು ತೋರಿಸೋದಾಗ್ಲಿ, ವಿಚಿತ್ರವಾಗಿ ಆಡೋದಾಗ್ಲಿ ಅದು ಯಾವುದನ್ನು ಕೂಡ rajinikanth ಮಾಡೋದಿಲ್ಲ. ಜೊತೆಗೆ ಪ್ರತಿ ಸಮಾರಂಭ, ಪ್ರತಿ ಕಾರ್ಯಕ್ರಮದಲ್ಲೂ ಕೂಡ ತಾನು ಎಲ್ಲಿಂದ ಬಂದೆ, ಇವತ್ತು ಎಲ್ಲಿಗೆ ರೀಚ್ ಆದೆ ಅಂತ ಪದೇ ಪದೇ ನೆನಪು ಮಾಡ್ಕೊಳ್ತಾರೆ. ಬೆಂಗಳೂರಿನ BMTC bus ಅಂದ್ರೆ ಆಗ BTS, ಆ ಬಸ್ನ ಕಂಡಕ್ಟರ್ ಆಗಿದ್ದಂಥ ಓರ್ವ ಸಾಮಾನ್ಯ ವ್ಯಕ್ತಿ ಇವತ್ತು ಇಡೀ ಭಾರತೀಯ ಸಿನಿಮಾ ರಂಗಕ್ಕೆ ಸೂಪರ್ ಸ್ಟಾರ್ ಆಗಿರೋದು, ಅತಿ ಹೆಚ್ಚು ಸಂಭಾವನೆ ಪಡೆಯುವಂಥ ನಟ, ಅತಿ ಹೆಚ್ಚು ಪ್ರೀತಿ ಅಭಿಮಾನಿಗಳನ್ನು ಗಳಿಸಿರುವಂಥ ನಟ ಅಂದ್ರೆ ಅದು ಸಾಮಾನ್ಯವಾದಂಥ ಸಂಗತಿ ಅಲ್ವೇ ಅಲ್ಲ. ಜನ ಅಷ್ಟರ ಮಟ್ಟಿಗೆ ಅವರಿಗೆ ಪ್ರೀತಿ ಅಭಿಮಾನ ಎಲ್ಲವನ್ನೂ ಕೂಡ ತೋರಿಸಿದ್ದಾರೆ. ಈ ಕಾರಣಕ್ಕಾಗಿ rajinikanth ಇವತ್ತು ಆ ಎತ್ತರಕ್ಕೆ ಹೋಗಿ ನಿಂತ್ಕೊಂಡಿದ್ದಾರೆ. ಇನ್ನು rajinikanth ಯಾವುದನ್ನು ಕೂಡ ಮರ್ತಿಲ್ಲ. ಇತ್ತೀಚೆಗಷ್ಟೇ ಅವ್ರು ಕೆಲಸ ಮಾಡಿದಂಥ ಆ ಬಸ್ ಸ್ಟ್ಯಾಂಡ್ ಅಂದ್ರೆ ಬಸ್ ಡಿಪೋಗೂ ಕೂಡ ಆಗಮಿಸಿ ಒಂದಷ್ಟು ಜನರನ್ನ ಮಾತಾಡಿಸುವಂಥ ಕೆಲಸವನ್ನು ಕೂಡ ಮಾಡಿದ್ರು. ಜೊತೆಗೆ ಈ ಹಿಂದಿನ ಒಂದಷ್ಟು ಘಟನಾವಳಿಗಳನ್ನು ಕೂಡ ಆಗಾಗ ಅವ್ರು ನೆನಪು ಮಾಡ್ಕೊಳ್ತಾನೆ ಇರ್ತಾರೆ. ಹಾಗೆ ಬೆಂಗಳೂರಿಗೆ ಬಂದಾಗ ಆಗ ಸಹಾಯ ಮಾಡಿದಂಥ ಅವರ ಸ್ನೇಹಿತನ ಮನೆಗೆ ಭೇಟಿ ಕೊಡ್ತಾರೆ. ಅವ್ರ ಜೊತೆಗೂ ಕೂಡ ಒಂದಷ್ಟು ಸಮಯವನ್ನು ಕಳೀತಾರೆ. ಹಾಗೆ rajinikanth ಅವರ ಹಿಂದಿನ ಘಟನೆಯನ್ನ ಈ ಸಂದರ್ಭದಲ್ಲಿ ಒಂದು ನೆನಪು ಮಾಡ್ಕೊಳ್ಬೇಕು. ಅದನ್ನು ಕೂಡ ಅವ್ರು ಮರ್ತಿಲ್ಲ. ಈಗಲೂ ಕೂಡ ಅವತ್ತು ಯಾರು ಸಹಾಯ ಮಾಡಿದ್ರು ಅವರಿಗೋಸ್ಕರ ಅವರ ಕಣ್ಣು ಹುಡುಕ್ತಾನೆ ಇರುತ್ತೆ.
ಕೇವಲ ಅವರು ಸಹಾಯ ಮಾಡಿದಂಥ ವ್ಯಕ್ತಿ ಮಾತ್ರ ಅಲ್ಲ, rajinikanth ಅವರ ಮೊದಲ ಪ್ರೀತಿಯೂ ಕೂಡ ಹೌದು. ನಿಮ್ಮಲ್ಲಿ ತುಂಬ ಜನರಿಗೆ ಇದು ಗೊತ್ತಿಲ್ಲ. ಈ ಹಿಂದೆಯೇ ನಾನೊಂದು ಸ್ಟೋರಿ ಮಾಡಿದ್ದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ. ಏನು ಅಂತ ಹೇಳ್ತೀನಿ ಕೇಳಿ. rajinikanth ಇದನ್ನೆಲ್ಲೂ ಕೂಡ ಶೇರ್ ಮಾಡ್ಕೊಂಡಿರ್ಲಿಲ್ಲ. ಆದರೆ ಮಲಯಾಳಂನ ಖ್ಯಾತ ನಟ ದೇವನ್ ಅವರ ಬಳಿ ಈ ವಿಚಾರವನ್ನ ಶೇರ್ ಮಾಡ್ಕೊಂಡಿದ್ರು. ದೇವನ್ ಒಂದು ಟಿವಿ ಸಂದರ್ಶನದಲ್ಲಿ ಇದನ್ನ ಮುಕ್ತವಾಗಿ ಹೇಳ್ಕೊಂಡಿದ್ರು, ಹೀಗೆ rajinikanth ಅವರು ಹೇಳಿದ್ರು ಅಂತ. ಏನಾಗುತ್ತೆ ಅಂದ್ರೆ, rajinikanth ಅವರು ಇಲ್ಲಿ BMTC ಅಂದ್ರೆ ಆಗಿನ BTS ಬಸ್ನಲ್ಲಿ ಕಂಡಕ್ಟರ್ ಆಗಿದ್ದಂತಹ ಸಂದರ್ಭದಲ್ಲಿ ಈ ನಾಟಕ ಅದೆಲ್ಲವನ್ನು ಕೂಡ ಮಾಡ್ತಾ ಇದ್ರು. ಆಗಿನಿಂದಲೇ ಅವರಿಗೆ ನಾಟಕ, ರಂಗಭೂಮಿ ಇದರ ಬಗ್ಗೆ ವಿಪರೀತವಾದಂಥ ಹುಚ್ಚಿರುತ್ತೆ. ಒಮ್ಮೆ ಈ BMTC ಬಸ್ಗೆ ಓರ್ವ ಹುಡುಗಿ ಬರ್ತಾರೆ. ಈ ಸಿಟಿ ಮಾರ್ಕೆಟ್ನಿಂದ ಶ್ರೀನಗರಕ್ಕೆ ಹೋಗ್ತಿದ್ದಂಥ ಬಸ್, ಓರ್ವ ಹುಡುಗಿ ಬರ್ತಾರೆ. MBBS ಓದ್ತಾ ಇದ್ದಂಥ ವಿದ್ಯಾರ್ಥಿನಿ, ನಿರ್ಮಲಾ ಅಂತ ಅವರ ಹೆಸರು. ಅವರು ಬಸ್ ಹತ್ತಿದಾಗ ಯಾವುದೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ rajinikanth ಮತ್ತೆ ಅವರ ಜನರವೇ ಸಣ್ಣದಾಗಿ ಜಗಳ, ಕಿರಿಕ್ ಎಲ್ಲವೂ ಕೂಡ ಆಗತ್ತಂತೆ. ಆದ್ರೆ ಅದಾದ ಬಳಿಕ ಅವರಿಬ್ಬರ ನಡುವೆ ಸ್ನೇಹ ಶುರುವಾಗತ್ತೆ. ಪರಸ್ಪರ ಪ್ರತಿದಿನ ಬಸ್ನಲ್ಲಿ ಮಾತಾಡ್ಕೊಂಡೇ ಓಡಾಡ್ತಾ ಇದ್ರು. ಅದು ಬರ್ತಾ ಬರ್ತಾ ಆ ಸ್ನೇಹ ಇನ್ನಷ್ಟು ಡೀಪ್ ಆಗೋದಕ್ಕೆ ಶುರುವಾಗತ್ತೆ. ಈ ಕಾರಣಕ್ಕಾಗಿ ಒಮ್ಮೆ rajinikanth ಅವರ ನಾಟಕ ನೋಡೋದಕ್ಕೆ ಆ ನಿರ್ಮಲಾ ಅನ್ನುವಂಥವ್ರನ್ನ ಕರೀತಾರಂತೆ. ಅವರು ಕೂಡ ಬರ್ತಾರೆ. rajinikanth ಅವರ ನಾಟಕವನ್ನ ವಿಪರೀತವಾಗಿ ಅವರು ಮೆಚ್ಕೊಳ್ತಾರೆ. ಆಗ ಅವ್ರಿಗೆ ಅನ್ಸತ್ತಂತೆ, rajinikanth ಇಲ್ಲಿರುವಂಥ ವ್ಯಕ್ತಿಯೆಲ್ಲ ಇನ್ನೆಲ್ಲೋ ಹೋಗಬೇಕು ಅಂತ ಹೇಳಿ. ಆಗ ಈ ಆಕ್ಟಿಂಗ್ ಟ್ರೈನಿಂಗ್ ಎಲ್ಲವೂ ಕೂಡ ಚೆನ್ನೈನಲ್ಲಿ ಇರ್ತಾ ಇತ್ತು. ಹೀಗಾಗಿ ಚೆನ್ನೈನ ಒಂದು ಫಿಲ್ಮ್ ಇನ್ಸ್ಟಿಟ್ಯೂಟ್ಗೆ ಪತ್ರವನ್ನ ಬರೀತಾರೆ. ಯಾರು? ನಿರ್ಮಲಾ ಅನ್ನುವಂಥವ್ರು ಪತ್ರ ಬರೀತಾರೆ. ಆ ಫಿಲ್ಮ್ ಇನ್ಸ್ಟಿಟ್ಯೂಟ್ ಕಡೆಯಿಂದ ಉತ್ತರ ಬರುತ್ತೆ. ಉತ್ತರದ ಲೆಟರ್ ನೋಡಿ rajinikanth ಅವರು ಶಾಕ್ ಆಗ್ತಾರೆ. ನಾನು ಪತ್ರವನ್ನ ಬರ್ದಿಲ್ಲಲ್ಲ, ಅದು ಹೇಗೆ ನನಗೆ ಉತ್ತರ ಬಂತು ಅಂತ. ಆಗ ಅವ್ರಿಗೆ ಗೊತ್ತಾದಂಥ ವಿಚಾರ ಅಂದ್ರೆ ನಿರ್ಮಲಾ ಬರೆದಿದ್ರು ಅಂತ. ಆಗ ನಿರ್ಮಲಾ ಹೇಳ್ತಾರಂತೆ, ನೀನು ಹೋಗಲೇಬೇಕು ಫಿಲ್ಮ್ ಇನ್ಸ್ಟಿಟ್ಯೂಟ್ಗೆ, ನೀನು ಎಲ್ಲೋ ಹೋಗ್ತೀಯಾ, ನೀನು ದೊಡ್ಡ ದೊಡ್ಡ ಪೋಸ್ಟರು, ದೊಡ್ಡ ದೊಡ್ಡ ಕಟ್ಔಟನ್ನು ನಾನು ಥಿಯೇಟರ್ಗಳ ಮುಂದೆ ನೋಡಬೇಕು, ನೀನು ಇಡೀ ಭಾರತಾದ್ಯಂತ ದೊಡ್ಡ ನಟನಾಗಿ ಬೆಳಿಬೇಕು ಎನ್ನುವಂಥ ಆಸೆ ಇದೆ ಅಂತ. ಜೊತೆಗೆ rajinikanth ಅದನ್ನು ತೀರಾ ಗಂಭೀರವಾಗಿ ತೆಗೆದುಕೊಳ್ಳೋದಿಲ್ಲ. ನನ್ನ ಹತ್ರ ಹಣ ಇಲ್ಲ, ನಾನು ಅಲ್ಲಿ ಹೋಗಿ ಏನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ. ಆಗ rajinikanthಗೆ 500 ರೂಪಾಯಿ ಕೈಗಿಡ್ತಾರಂತೆ. ಆಗ 500 ರೂಪಾಯಿ ಅಂದ್ರೆ ಅದು ಬಹಳ ದೊಡ್ಡ ಅಮೌಂಟ್. 500 ರೂಪಾಯಿ ಕೈಗಿಟ್ಟು ನೀನು ಹೋಗಿ ಏನಾದರೂ ಮಾಡು ಅಂತ ಹೇಳಿ ತುಂಬ ಒತ್ತಾಯಿಸಿ ಪ್ರೋತ್ಸಾಹಿಸಿ ಅವ್ರನ್ನ ಕಳಿಸ್ಕೊಡ್ತಾರಂತೆ. rajinikanth ಕೂಡ ಹೋಗ್ತಾರೆ. ಅಲ್ಲಿ ಟ್ರೈನಿಂಗ್ ಕ್ಲಾಸ್ ಎಲ್ಲವೂ ಕೂಡ ಆಗುತ್ತೆ. ಅದಾದ ಬಳಿಕ ಸಿನಿಮಾ ಇಂಡಸ್ಟ್ರಿಯಲ್ಲಿ ಅವರಿಗೆ ಅವಕಾಶಗಳು ಕೂಡ ಸಿಗೋದಕ್ಕೆ ಶುರುವಾಗುತ್ತೆ. ಅದಾದ ಬಳಿಕ ಬೆಂಗಳೂರಿಗೆ ವಾಪಸ್ ಬಂದಂಥವ್ರು ಮೊದಲು ಮೀಟ್ ಮಾಡೋದಕ್ಕೆ ಹೋಗಿದ್ದು ನಿರ್ಮಲಾ ಅವರನ್ನ. ತನ್ನ ಸ್ನೇಹಿತರ ಜೊತೆಗೆ ಅವ್ರ ಮನೆಯ ಅಡ್ರೆಸ್ ಅನ್ನ ಹುಡುಕಿ ಅವ್ರ ಮನೆಗೆ ಹೋದಾಗ ಅವ್ರು ಇರೋದಿಲ್ಲ, ಅವ್ರು ಬೇರೆ ಕಡೆಗೆ ಶಿಫ್ಟ್ ಆಗಿರ್ತಾರೆ. ಅದಾದ ಬಳಿಕ rajinikanth ಹುಡುಕುವಂತ ಪ್ರಯತ್ನವನ್ನು ಪಡ್ತಾರೆ. ಆದ್ರೆ ನಿರ್ಮಲಾ ಸಿಗೋದಿಲ್ಲ. ಅದಕ್ಕೆ ಬೇರೆ ಬೇರೆ ಕಾರಣಗಳು ಕೂಡ ಇರಬಹುದು. rajinikanth ಇವತ್ತು ಸೂಪರ್ ಸ್ಟಾರ್ ಆಗಿರುವಂತಹ ಕಾರಣಕ್ಕಾಗಿ, ಅಂದ್ರೆ ಅದಾದ ಬಳಿಕ rajinikanth back to back hit ಸಿನಿಮಾಗಳನ್ನು ಕೊಡ್ತಿದ್ದ ಕಾರಣಕ್ಕಾಗಿ ನಿರ್ಮಲಾ ಅವರಿಗೆ ಏನನ್ನಿಸ್ತು ಏನೋ ಗೊತ್ತಿಲ್ಲ, ನಾನು ವಾಪಸ್ ಬಂದ್ರೆ ಅವರ ಪ್ರಖ್ಯಾತಿಯನ್ನ ನೋಡಿ, ಹಣವನ್ನು ನೋಡಿ ವಾಪಸ್ ಬಂದೆ ಎನ್ನುವ ರೀತಿಯಲ್ಲಿ ಅಂದ್ಕೊಳ್ಬಹುದು ಅಂತ ಅವರು ದೂರನೇ ಎಲ್ಲೋ ಒಂದು ಕಡೆ ನಿಂತ್ಕೊಂಡು rajinikanth ಅವರ ಯಶಸ್ಸನ್ನ ಅವರು ಅನುಭವಿಸ್ತಾ ಇದ್ರು ಅಂತ ಅನ್ಸತ್ತೆ, ಅಂದ್ರೆ ಖುಷಿ ಪಡ್ತಾ ಇದ್ರು ಅಂತ ಅನ್ಸತ್ತೆ. ಅದಾದ ಬಳಿಕ rajinikanth ಪ್ರತಿ ಸಂದರ್ಭದಲ್ಲೂ ಕೂಡ ಬೆಂಗಳೂರಿಗೆ ಬಂದಾಗ ಹುಡುಕ್ತಾ ಇದ್ರಂತೆ, ಅಥವಾ ಎಲ್ಲೇ ಹೋದ್ರೂ ಕೂಡ ಅವರ ಕಣ್ಣು ನಿರ್ಮಲಾ ಕಾಣಿಸಬಹುದು ಅಂತ ಹುಡುಕ್ತಾನೆ ಇತ್ತಂತೆ. ಆದ್ರೆ ಎಂದಿಗೂ ಕೂಡ ನಿರ್ಮಲಾ ಮಾತ್ರ ಅವರ ಕಣ್ಣಿಗೆ ಕಾಣಿಸ್ಲೇ ಇಲ್ಲ. rajinikanth ಹುಡುಕಿ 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 ಸೋತ್ ಹೋಗಿಬಿಟ್ರು. ಆದ್ರೆ ಈ ಕ್ಷಣಕ್ಕೂ ಕೂಡ rajinikanth ಅವರ ಕಣ್ಣು ಎಲ್ಲಾದ್ರೂ ಕಾಣಿಸಬಹುದಾ ಅಂತ ಹುಡುಕ್ತಾನೆ ಇರುತ್ತಂತೆ.
ಕೇವಲ ನಿರ್ಮಲಾ ಅವರೇ ಹುಡ್ಕೊಂಡು ಬರಬೇಕಷ್ಟೇ rajinikanth ಅವರನ್ನ. rajinikanth ಅವರಿಗಂತೂ ಹುಡ್ಕೋದು ಬಹಳ ಕಷ್ಟ ಅಂತ ಅನ್ಸುತ್ತೆ. ಇದು rajinikanth ಅವರ ಹಳೆಯದಾಗಿರುವಂಥ ಒಂದು ಲವ್ ಸ್ಟೋರಿ. ಅಂದರೆ ಅದನ್ನು ಕೂಡ rajinikanth ಇಂದಿಗೂ ಮರ್ತಿಲ್ಲ. ಅವತ್ತು ಸಹಾಯ ಮಾಡಿದಂಥ ಹುಡುಗಿ ಈ ರೀತಿ ಮಾಡಿದಂಥ ಕಾರಣಕ್ಕಾಗಿ ಇವತ್ತು ನಾನು ಇಲ್ಲಿಗೆ ಬಂದೆ ಅಂತ ಅವ್ರನ್ನ ಹುಡುಕುವಂಥ ಪ್ರಯತ್ನವನ್ನು rajinikanth ಈ ಕ್ಷಣಕ್ಕೂ ಕೂಡ ಮಾಡ್ತಾ ಇದ್ದಾರೆ. ಇದು rajinikanth ಅವರ ಸರಳತೆ, ಬಂದ ದಾರಿಯನ್ನ ಮರೆಯದೇ ಇರುವಂಥ ಆ ಒಂದು ವಿಶೇಷವಾದಂಥ ಗುಣ ಇವತ್ತು rajinikanth ಅವರನ್ನ ಇನ್ನೊಂದು ಹೆಜ್ಜೆ ಮುಂದಿಡುವಂತೆ ಮಾಡಿದೆ. ಅದು ಸಮಾಜ ಸೇವೆ ಮೊದಲ ಹೆಜ್ಜೆ ಎನ್ನುವಂತೆ ಆಸ್ಪತ್ರೆಯನ್ನು ಕಟ್ಟಿಸ್ತಾ ಇದ್ದಾರೆ. ನೋಡೋಣ ಮುಂದೆ ಏನೇನೇನು ಮಾಡ್ತಾರೆ rajinikanth ಅಂತ ಹೇಳಿ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.